ಸಹಕಾರ ಭಾರತಿ ಅನ್ನುವಂಥದ್ದು ಒಂದು ಸರ್ಕಾರೇತರ ಸಂಸ್ಥೆ. ಇದೊಂದು ಸಂಘಟನೆ ರಾಷ್ಟ್ರ ವ್ಯಾಪ್ತಿಯಲ್ಲಿಂದ ಹಿಡಿದು ಇವತ್ತು ರಾಜ್ಯ ಹಾಗೆಯೇ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಇದು ಸುಮಾರು 47 ವರ್ಷಗಳ ಹಿಂದೆ ಪ್ರಾರಂಭವಾಗಿರ್ತಕ್ಕಂಥದ್ದು. ಸಹಕಾರ ಭಾರತಿ ಅಂತಕ್ಕಂಥ ಒಂದು ಸಂಸ್ಥೆ ಪ್ರಾರಂಭವಾಗಿದ್ದು 1978 ಜೂನ್ 17ನೇ ತಾರೀಕಿಗೆ ಪ್ರಾರಂಭವಾಗಿರ್ತಕ್ಕಂಥದ್ದು. ಅಂದಿನಿಂದ ಇಂದಿನವರೆಗೆ ಸುಮಾರು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಸುಮಾರು 600 ಜಿಲ್ಲೆಗಳಲ್ಲಿ ಈ ಸಂಘಟನೆ ವ್ಯಾಪಿಸಿದೆ. ಸುಮಾರು 50,000 ಸಂಸ್ಥೆಗಳು ಇದರ ಸದಸ್ಯತ್ವವನ್ನು ಆಗಿವೆ, ಅಂದರೆ ನಮ್ಮ ಸಹಕಾರಿ ಸಂಘಗಳು. ಈ ಹಿಂದೆ ನಾನು bagalkot ಜಿಲ್ಲಾ ಸಹಕಾರ ಭಾರತಿಯ ಅಧ್ಯಕ್ಷನ ಹಿನ್ನೆಲೆಯಲ್ಲಿ ಮುಂದಿನ 3 ವರ್ಷಗಳ ಆಡಳಿತವನ್ನು ಸನ್ಮಾನ್ಯ ಡಾಕ್ಟರ್ PS ದಡ್ಡಣ್ಣವರು, MS ದಡ್ಡಣ್ಣರವರು ವಹಿಸ್ಕೊಳ್ತಾ ಇದ್ದಾರೆ. ಅವರ ಜೊತೆ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿಯ ಸದಸ್ಯರು ಒಟ್ಟು 25 ಜನ ಪದಗ್ರಹಣ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಿಲ್ಲಾ ಮಹಿಳಾ ಸಂಚಾಲಕಿ ಅಂತ ಹೇಳ್ಕೇಸಿ ಅವರದೇ ಮಹಿಳಾ ಘಟಕನೂ ಕೂಡ ಇದೆ. ಅವರು 15 ಜನ ಪದಗ್ರಹಣ ಮಾಡ್ತಾ ಇದ್ದಾರೆ ಪದಾಧಿಕಾರಿಗಳು. ಅದರ ಜೊತೆಗೆ bagalkot ಜಿಲ್ಲೆಯಲ್ಲಿ 10 ಪ್ರಕೋಷ್ಠಗಳಿವೆ. ಇಲ್ಲಿ ಕನ್ಸ್ಯೂಮರ್ಸ್ ಫೆಡರೇಷನ್ದ ಪ್ರಕೋಷ್ಠದ ಪ್ರಮುಖಾಗಿ ಜಿಗಜಿನಿಯವರು ಅದಾರೆ, ಚಂದ್ರಶೇಖರ್ ಜಿಗಜಿನಿಯವರು ಕೂಡ ಇದ್ದಾರೆ. ಹಾಗೆಯೇ ಸೌಹಾರ್ದ, ಕ್ರೆಡಿಟು, ನೇಕಾರಿಕೆ, ಮೀನ ಸಹಕಾರಿ ಸಂಘ ಹಾಗೂ ಈ ರೀತಿಯಾಗಿ ಹಾಲು ಒಕ್ಕೂಟ, ಈ ರೀತಿಯಾಗಿ ಪ್ರಕೋಷ್ಠದ ಪ್ರಮುಖರನ್ನು ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಮಾಡಿದ್ದೇವೆ. ಸುಮಾರು 10 ಪ್ರಕೋಷ್ಠಗಳು ಕೂಡ ಪದಗ್ರಹಣ ಮಾಡ್ತಾ ಇದ್ದಾರೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ನಮ್ಮವರೇ ಆಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ PC ಗದ್ದಿಗೌಡರವರು ಆಗಮಿಸ್ತಾ ಇದ್ದಾರೆ. ಈ ಪದಗ್ರಹಣ ಸಮಾರಂಭ ಅದರ ಅಧ್ಯಕ್ಷತೆಯನ್ನು ಶ್ರೀ ಪ್ರಭುದೇವ್ ಆರ್ ಮಾಗನ್ನೂರ್ ಅಂತ ಹೇಳ್ಕೇಸಿ ಅವರು ನಮ್ಮ ರಾಜ್ಯದ ಸಹಕಾರ ಭಾರತೀಯ ಅಧ್ಯಕ್ಷರು, ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದರ ಜೊತೆಗೆ ನಮ್ಮ ಹಿರಿಯ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಹಿಂದಿನ ರಾಷ್ಟ್ರದ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ವೈದ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆ ಹಿಂದಿನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಶೀಲ್ವಂತರು ಕೂಡ ಈಗ ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು ಅವರು ಕೂಡ ಬರ್ತಾ ಇದ್ದಾರೆ. ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನರಸಿಂಹ ಕಾಮತ್ರವರು ಕೂಡ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಅತಿಥಿಯಾಗಿ ನಮ್ಮವರೇ ಆಗಿರ್ತಕ್ಕಂಥ ನಮ್ಮ ನಗರಸಭೆಯ ಅಧ್ಯಕ್ಷಿಣಿ ಪ್ರಥಮ ಪ್ರಜೆ ಶ್ರೀಮತಿ ಸವಿತಾ ಲೆಂಕಣ್ಣ ಅವರು ಕೂಡ ಉಪಸ್ಥಿತಿರ್ತಾರೆ. ಇವರೆಲ್ಲರೂ ಆ ದಿನ ಪದಗ್ರಹಣ ಸಮಾರಂಭವನ್ನು ಏರ್ಪಡಿಸಿ ಈ ಒಂದು ಸಂಸ್ಥೆಯ ಕುರಿತು ಒಂದು ಅಭ್ಯಾಸ ವರ್ಗ ಆಗ್ತದೆ. ಅಂದರೆ ಇಡೀ ಈ ಹುಟ್ಟು, ಬೆಳವಣಿಗೆ ಮತ್ತು ಈ ಕಾರ್ಯತಂತ್ರ ಇವೆಲ್ಲವುಗಳನ್ನು ತಿಳಿಸ್ತಕ್ಕಂಥ ಕೆಲಸ ಆಗ್ತದೆ. ನಮ್ಮ ಸಹಕಾರ ಭಾರತಿ ಮೂಲ ಉದ್ದೇಶ ಏನು ಅಂತಂತಂದ್ರೆ ಸಹಕಾರ ಕ್ಷೇತ್ರವನ್ನು ಬಲಪಡಿಸ್ತಕ್ಕಂಥದ್ದು. ಸಹಕಾರ ಕ್ಷೇತ್ರದಿಂದನೇ ದೇಶದ ಆರ್ಥಿಕ ಸ್ಥಿತಿಯನ್ನು ಸದೃಢ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ನಾವೆಲ್ಲ ಇದಕ್ಕೊಂದು ಸರಿಯಾದ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು, ಅಭ್ಯಾಸ ವರ್ಗಗಳನ್ನು ಮಾಡ್ತಕ್ಕಂಥದ್ದು, ಅವರಿಗೆ ತಿಳುವಳಿಕೆ ಕೊಡ್ತಕ್ಕಂಥದ್ದು, ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಅದರ ಮೂಲಕ ಈ ಒಂದು ಸಹಕಾರ ಕ್ಷೇತ್ರಗಳಲ್ಲಿ ಸಹಕಾರ ಸಂಘಗಳನ್ನು ಅದರ ಗುಣಮಟ್ಟವನ್ನು ಹೆಚ್ಚಿಸ್ತಕ್ಕಂಥದ್ದು ಮತ್ತು ಆ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡ್ತಕ್ಕಂಥವರ ಹೆಚ್ಚು ಪರಿಣಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಿ ಈ ಕ್ಷೇತ್ರ ಚೆನ್ನಾಗಿ ಬೆಳಿಬೇಕು, ದೇಶದ ಅಭಿವೃದ್ಧಿ ಆಗಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇಂಥ ಒಂದು ಸಹಕಾರ ಕ್ಷೇತ್ರ ಇಲ್ಲಿ ಮತ್ತೆ ತನ್ನ 3 ವರ್ಷ ಅವಧಿಗಾಗಿ ಪದಗ್ರಹಣ ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ತಾವು ನಮ್ಮ ಸಹಕಾರ ಬಂಧುಗಳಿಗೆ ಪಾಲ್ಗೊಳ್ಳಲಿಕ್ಕೆ ತಾವೆಲ್ಲ ಹೇಳಬೇಕು. ಹಾಗೆಯೇ ಕೂಡ ತಾವು ಅವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾವೆಲ್ಲ ವಿಶೇಷವಾಗಿ ತಮಗೂ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವು ಕೂಡ ಬಂದು ಅಂದಿನ ವಿಚಾರಗಳನ್ನು ಕೇಳಿ ಆ ವಿಚಾರಗಳನ್ನು ಕೂಡ ತಾವು ಬಿತ್ತರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಎರಡು ವಿಚಾರಗಳಿಗೆ ವಿರಾಮ.
ವ್ಯಕ್ತಿ, ಸಮಾಜ ಮತ್ತು ದೇಶ ಇದರ ಅಭಿವೃದ್ಧಿಗಾಗಿ ರಚನಾತ್ಮಕ ಕಾರ್ಯಕ್ರಮವನ್ನು ಹಾಕಿಕೊಂಡು ಪಕ್ಷಾತೀತವಾಗಿ ದೇಶದ ಆರ್ಥಿಕ ಪರಿಸ್ಥಿತಿಗೆ ಪೂರಕವಾಗಿ ಕೆಲಸ ಮಾಡುವಂಥ ಒಂದು ಸಂಸ್ಥೆ. ಈಗಾಗಲೇ ಸಾಕಷ್ಟು ನಮ್ಮ ಹಿರಿಯರಾದ ಜಿ.ಎನ್. ಪಾಟೀಲರು ಇದರ ಉದ್ದೇಶ ಮತ್ತು ಎಲ್ಲವನ್ನು ತಿಳಿಸಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ನಾನು ಈ ನಿಯೋಜಿತ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ವೈಯಕ್ತಿಕವಾಗಿ ಅವತ್ತಿನ ದಿವಸ ತಾವೆಲ್ಲ ಬಂದು ಈ ಸಹಕಾರ ಭಾರತಿಯ ಬಗ್ಗೆ ತಾವು ತಮ್ಮ ಅನಿಸಿಕೆ, ತಮ್ಮ ಪೂರಕವಾದ ವಿಷಯಗಳನ್ನು ಬರಬೇಕು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಆಮಂತ್ರಣ ಕೊಡ್ತೀನಿ. ತಾವೆಲ್ಲ ಬಂದು ಸಹಕಾರ ನೀಡಬೇಕಂತ ತಮ್ಮಲ್ಲಿ ವಿನಂತಿ.